ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂಥ ಚುನಾವಣೆ ಮುಗಿದು ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಪಕ್ಷಗಳ ಕಾರ್ಯಕರ್ತರಾಗಲಿ, ಲೀಡರ್ಗಳಾಗಲಿ, ಸ್ವತಃ ಅಭ್ಯರ್ಥಿಗಳಾಗಲಿ ಈಗೆಲ್ಲ ರಿಲ್ಯಾಕ್ಸ್ ಮೂಡ್ನಲ್ಲಿ ಇರ್ತಕ್ಕಂಥವ್ರು. ಇಷ್ಟೆಲ್ಲ ಕೂಡ ಇದ್ದರು ಚುನಾವಣೆಯೊಳಗೆ ಯಾರು ಗೆಲ್ತಾರೋ, ನಮ್ಮ ಕ್ಯಾಂಡಿಡೇಟ್ ಗೆಲ್ತೈತೋ, ನಿಮ್ಮ ಕ್ಯಾಂಡಿಡೇಟ್ ಗೆಲ್ತೈತೋ, bjp ಗೆಲ್ತೈತು, ಕಾಂಗ್ರೆಸ್ ಗೆಲ್ತೈತು, ಅಥವಾ ಪಕ್ಷೇತರ ಅಭ್ಯರ್ಥಿಗಳು ಗೆಲ್ತಾರೋ, ಯಾರು ಗೆಲ್ತಾರೋ ಅನ್ನುವ ಚಿಂತನೆ ಚರ್ಚೆಯಲ್ಲಿ ಈಗೆಲ್ಲ ಅವರವರ ಕಾರ್ಯಕರ್ತರು ಲೀಡರ್ಗಳಿ ಬ್ಯುಸಿಯಾಗ್ಯಾರಂತ ಹೇಳ್ಬೋದು ಸ್ನೇಹಿತರೆ. ಗೆಲುವಿನ ಮೂಲ ಅರಿಬೇಕಂದ್ರೆ ಅವರು ಕೂಡ ಏನು ಮಾಡ್ತಾರೋ, ಗ್ರಾಮದಲ್ಲಿರ್ತಕ್ಕಂಥ ಲೀಡರ್ಗಳನ್ನ ಸಂಪರ್ಕ ಮಾಡೋದು, ಯಾ ಬೂತ್ ಲೆವೆಲ್ ಕಾರ್ಯಕರ್ತರನ್ನ ಸಂಪರ್ಕ ಮಾಡೋದು, ಯಾವ ಓಣ್ಯಾಗ ಓಟುಗಳು ಯಾಕಡೆ ಬಂದು ಏನು ಅವ್ರಿಗೆಲ್ಲ ಗೊತ್ತಾಗ್ತೈತಿಲ್ಲ. ಮತದಾರರ ಹಾವು ಭಾವಗಳ ಮೇಲೆ ಅವ್ರು ಯಾಕಡೆ ಹಾಕ್ಯಾರ ಅನ್ನೋದು ಯೂಶ್ವಲಿ ಎಲ್ಲರಿಗೂ ಗೊತ್ತಾಗ್ಬಿಡ್ತೈತೆ. ಅದು ವೇವ್ ಮೇಲೆ ಅರ್ಥ ಆಗುವಂಥದ್ದು. ಅವ್ರನ್ನೆಲ್ಲ ಕರ್ಕರ್ದಾಗ ಏನೇನಾಗೈತಿ, ನಿಮ್ಮೂರಾಗ ಏನಾಗೈತಿ, ಎಷ್ಟೇನಾಗೈತಿ, ಯಾರ ಕಡೆ ಯಾಕಡೆ ಹಾಕ್ಯಾರು ಅನ್ನೋದ್ರದೆಲ್ಲ ಕರೆದ ಅವ್ರದ್ದೊಂದು ರಿಪೋರ್ಟ್ ತೊಗೊಂಡು ಅಳೆದು ತೂಗಿ ಲೆಕ್ಕಾಚಾರಗಳು ಮಾಡಿ ಇಲೆಕ್ಷನ್ದಾಗ ಯಾರ್ದು ಹೆಚ್ಚಾಕೈತಿ, ನಮ್ಮ ಲೀಡರ್ಗಳ್ದು ಹೆಚ್ಚಾಕೈತಿ, ಗೆಲ್ತಾರೋ ಅನ್ನೋ ವಿಶ್ವಾಸನ ಮೂಡಿಸ್ಕೊಂಡು ಗೆಲುವಿನ ವಿಜಯೋತ್ಸವವನ್ನು ಹೆಂಗೆ ಮಾಡೋದು, ಏನು ಮಾಡೋದು ಅನ್ನೋದು ಚಿಂತನೆ ಒಳಗೆ ಈ ಎಲ್ಲ ಕಾರ್ಯಕರ್ತರು, ಅಂದ್ರೆ ಬೋತ್ ಸೈಡ್ ಕ ಪಕ್ಷಗಳ ಕಾರ್ಯಕರ್ತರು ಈಗ ವಿಚಾರದಲ್ಲಿರ್ತಕ್ಕಂಥವ್ರು. ಎದುರುಗಡೆ ಪಾರ್ಟಿ ನೋಡಿ ಹೌಹಾರಬೇಕು, ಹಾಗೆಲ್ಲ ವಿಜಯೋತ್ಸವವನ್ನು ಆಚರಿಸಬೇಕು ಅನ್ನೋ ಚಿಂತನೆಯಲ್ಲಿ ಇರತಕ್ಕಂಥದ್ದು ಸ್ನೇಹಿತರೆ. ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಏನು ಹೇಳ್ತಾರೆ ಅಂದ್ರೆ, ಈಗ ನಾವೇ ಗೆಲ್ತೀವಿ ಅಂತ ಹೇಳ್ತಾರೆ ಅವರು. ಅವ್ರು ಕೇಳ್ರೆ ನಾವು ಗೆಲ್ತೀವಿ ಅಂತವ್ರು, ಇಷ್ಟು ಲಕ್ಷ ಲೀಡ್ಲೆ ಗೆಲ್ತೀವಿ ಅಂತಾರು. ಇವ್ರನ್ನ ಕೇಳ್ರೆ ಈ ಅಪೋಸಿಟ್ ಪಾರ್ಟಿ ಅವ್ರು ಕೂಡ ಅವ್ರು ಲೀಡ್ಲೆ ಗೆಲ್ತು ಅಂತಾರು, ಮತ್ತೊಬ್ಬರು ನಾವು ಗೆಲ್ತೀವಿ ಅಂತಾರೆ. ಹಾಗಾದ್ರೆ ಎಲ್ಲರೂ ಗೆಲ್ಲೋರು ಆದ್ರೆ ಸೋಲವ್ರು ಯಾರ ಅಂದ್ರೆ ಪ್ರಜಾಪ್ರಭುತ್ವ ಮನ್ಕೊಂಡೈತೇನೆ. ಇದ್ರ ಬಗ್ಗೆ ಸಮಗ್ರವಾಗಿ ಡಿಟೇಲ್ ಆಗಿ ತೊಗೋಬೇಕಂದ್ರೆ ಜೂನ್ ನಾಲ್ಕರ ತನಕ ತಡಿಬೇಕು, ಆ ಮಾತು ಬೇರೆ. ಬಟ್ ಅಲ್ಲಿವರೆಗೆ ಈ ಚಿಂತನೆ ಇರುವಂಥದ್ದು ಅಂದ್ರೆ ನಮ್ಮ ಊರಾಗ ಇಷ್ಟು ಓಟಾಗ್ಯಾವು, ನಿಮ್ಮ ಊರಾಗ ಇಷ್ಟು ಹೋಗ್ಯಾವು, ನಿಮ್ಮ ತಾಲೂಕ್ನಾಗ ಇಷ್ಟು ಆಗ್ಯಾವು, ನಮ್ಮ ತಾಲೂಕ್ನಾಗ ಇಷ್ಟು ಆಗ್ಯಾವು, ಈ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ತೈತಿ, ನಿಮ್ಮ ಕ್ಯಾಂಡಿಡೇಟ್ ಅಲ್ಲಿ ಸೋಲ್ತೈತಿ, ಲೀಡ್ ಅಲ್ಲಿ ಬರೋಬರ್ ಆಕತಿ, ಅಲ್ಲಿ ಲೀಡ್ ಆಕತಿ, ಅಲ್ಲಿ ಮೈನಸ್ ಆಕತಿ, ಇದ ಚಿಂತನೆ ಒಳಗೆ ಇರುವಂಥದ್ದು ಸ್ನೇಹಿತರೆ. ಒಂದು ಇಲೆಕ್ಷನ್ ಆದ ಒಂದು ಎರಡು ಮೂರು ದಿನದಾಗಿದ್ದಂದ್ರೆ ಮಾತು ಬೇರೆ. ಇದು ಭಾಳ ಸ ಅಂತರ ಐತಲ್ಲ, ಅಂತರ ಇರೋದ್ರಿಂದ ಏನಾಗ್ತೈತೆ ಅಂದ್ರೆ ಯಾರ ಹೆಂಗೆ ಏನ ಅನ್ನೋದು ನಾವು ಚಿಂತನೆ ಮಾಡ್ಬೇಕಾಕತಿ, ನೀವು ಚಿಂತನೆ ಮಾಡ್ತೀರಿ. ಒಟ್ಟು ನೋಡ್ರಿ, ಈ ಚಿಂತನೆ ಇರಲಿಲ್ಲ ಅಂದ್ರೆ ರಾಜಕಾರಣ ಅನಿಸೋದು ಹೆಂಗೆ ಆಕತಿ? ಇರಲಿ. ಮೊದಲಿಗೆ ಬೆಳಗಾವಿ ಕ್ಷೇತ್ರದ ಬಗ್ಗೆ ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ಇಲ್ಲಿ bjp ಅಭ್ಯರ್ಥಿಯಾಗಿ ಎಕ್ಸ್ ಸಿ ಎಂ ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಸ್ಪರ್ಧೆ ಮಾಡಿದ್ದಾರೆ. ಅವ್ರಿಗೆ ಎದುರಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಾಲಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರ ಪುತ್ರ ಮೃಣಾಲ್ hebbalkar ಸ್ಪರ್ಧೆ ಮಾಡಿದ್ದಾರೆ. ಬಿ ಜೆ ಪಿಯ ಜಗದೀಶ್ ಶೆಟ್ಟರ್ ಅವರು ಸಂಪೂರ್ಣವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಅಲೆಯನ್ನು ನಂಬಿಕೊಂಡಿದ್ದಾರೆ, ಅವರ ವರ್ಚಸ್ಸನ್ನು ನಂಬಿಕೊಂಡಿದ್ದಾರೆ. ಮೂರನೇ ಬಾರಿ ಪ್ರಧಾನಮಂತ್ರಿಯನ್ನಾಗಿ ಮಾಡಲಿಕ್ಕೆ ಜನ ತುದಿಗಾಲ ಮೇಲೆ ನಿಂತಾರೆ, ಮಂದಿ ಭಾಳ ನಮ್ಗೆ ಓಟ್ ಹಾಕ್ತಾರೆ ಅನ್ನೋ ಆತ್ಮವಿಶ್ವಾಸದಾಗ ಅವ್ರದಾರು. ಅದ್ರ ಜೊತೆಗೆ ಗೋಕಾಕ ಮತ್ತು ಅರಭಾವಿ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ jarkiholi ಸೋದರು ಅಂದ್ರೆ ರಮೇಶ್ jarkiholi ಹಾಗೂ ಬಾಲಚಂದ್ರ jarkiholi ಅವರು ಏನು ಹೇಳ್ಯಾರಂದ್ರೆ ಜಗದೀಶ್ ಶೆಟ್ಟರ್ಗೆ ನಾವು ನಮ್ಮ ಕ್ಷೇತ್ರಗಳಿಂದ ಭಾರಿ ಲೀಡ್ಲಿ ನಿಮ್ಮನ್ನು ಗೆಲ್ಲಿಸ್ಕೊಡ್ತೀವಿ ಅಂತೇಳಿ ಹೇಳಿರೋದ್ರಿಂದ ಅವ್ರನ್ನ ಜಗದೀಶ್ ಶೆಟ್ಟರು ನಂಬಿಕೊಂಡಿದ್ದಾರೆ. ಯಾಕಂದರೆ jarkiholi ಅವ್ರು ನಂಬಿದ್ರೆ ಅವ್ರು ಗೆಲ್ಲಿಸಿ ಹಚ್ಕೊಡ್ತಾರೆ ಅನ್ನೋ ನಂಬಿಕೆ ಕೂಡ ಜಗದೀಶ್ ಶೆಟ್ಟರ್ ಅವರಿಗೆ ಇರುವಂಥದ್ದು ಸ್ನೇಹಿತರೆ. ಹಾಗಾದರೆ ಚುನಾವಣೆ ಒಳಗೆ ಏನೇನಾಯ್ತು? ಮೊನ್ನೆ ಚುನಾವಣೆ ಆತಲ್ಲ, ಚುನಾವಣೆಕ್ಕಿಂತ ಹಿಂದಲ್ಲ, ಚುನಾವಣೆ ಆದ ನಂತರ ಚುನಾವಣೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಆಯ್ತು, ಎಲ್ಲೆಲ್ಲಿ ಪರ್ಸೆಂಟೇಜ್ ಎಷ್ಟು ಆಯ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನೋಡುವ ಪ್ರಯತ್ನ ಮಾಡೋಣ ಸ್ನೇಹಿತರೆ. ನನ್ನ ಕಡೆ ಲಿಸ್ಟ್ ಐತಿ, ಈಗೆಲ್ಲ ಲಿಸ್ಟ್ ಬಂದೈತಿ ಎಲ್ಲ, ಆಗ ನೀವು ನೋಡುತ್ತೀರಿ. ಬಟ್ ನಾವು ಹೇಳಬೇಕಾದ ಡ್ಯೂಟಿ ಐತಿ, ಹೇಳ್ತೀವಿ ಸ್ನೇಹಿತರೆ. ಮೊದಲಿಗೆ ಅರಭಾವಿ ಕ್ಷೇತ್ರದಿಂದ ಆರಂಭ ಮಾಡೋಣ ಸ್ನೇಹಿತರೆ. ಅರಭಾವಿ ಕ್ಷೇತ್ರದಾಗ ಅಷ್ಟು ಓಟ್ ಮತದಾರ ಎಷ್ಟಿದಾರೆ ಅಂದ್ರೆ ಎರಡು ಲಕ್ಷ ಐವತ್ತೆಂಟು ಸಾವಿರದ ಮುನ್ನೂರ ಎಂಬತ್ತೆಂಟು ವೋಟರ್ಸ್ದಾರು. ಇವರಲ್ಲಿ ವೋಟಿಂಗ್ ಎಷ್ಟಾತಂದ್ರೆ ಒಂದು ಲಕ್ಷ ಎಂಬತ್ತೈದು ಸಾವಿರದ ಎಂಟುನೂರ ಇಪ್ಪತ್ತಾರು ವೋಟು ಮತದ ಮತದಾನ ಆಗಿರುವಂಥದ್ದು. ಅಂದ್ರೆ ಎಪ್ಪತ್ತೊಂದು ಪಾಯಿಂಟ್ ನೈಂಟಿ ಟೂ ಪರ್ಸೆಂಟ್ ಇಲ್ಲಿ ವೋಟಿಂಗ್ ಆಗಿರ್ತಕ್ಕಂಥದ್ದು. ಹಾಗೆ ಗೋಕಾಕ್ ಕ್ಷೇತ್ರದಲ್ಲಿ ಎಷ್ಟು ಮಂದಿ ವೋಟರ್ಸ್ ಅದಾರ ಅಂದ್ರೆ ಎರಡು ಲಕ್ಷ ಅರವತ್ತು ಸಾವಿರದ ಮುನ್ನೂರ ತೊಂಬತ್ತೆಂಟು ವೋಟರ್ಸ್ ಅದಾರು. ಅವ್ರ ಪೈಕಿ ಒಂದು ಲಕ್ಷ ಎಂಬತ್ತೈದು ಸಾವಿರದ ಆರುನೂರ ತೊಂಬತ್ತಾರು ಜನ ತಮ್ಮ ಮತವನ್ನು ಚಲಾಯಿಸಿದ್ದಾರೆ. ಅಂದರೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಆತಂದ್ರೆ ಎಪ್ಪತ್ತೊಂದು ಪರ್ಸೆಂಟ್ ಎಪ್ಪತ್ತೊಂದು ಪಾಯಿಂಟ್ ಮೂವತ್ತೊಂದು ಪರ್ಸೆಂಟ್ ಇಲ್ಲಿ ವೋಟಿಂಗ್ ಆಗಿರುವಂಥದ್ದು ಸ್ನೇಹಿತರೆ. ಹಾಗೆ ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ ಎಷ್ಟು ಮ ಮತದಾರದಾರ ಅಂದ್ರೆ ಎರಡು ಲಕ್ಷ ಅರವತ್ತಾರು ಸಾವಿರದ ಎಂಬತ್ನಾಲ್ಕು ಜನ ಮತದಾರದಾರ. ಆದ್ರೆ ವೋಟಿಂಗ್ ಆದದ್ದು ಎಷ್ಟು ಆತಂದ್ರೆ ಒಂದು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ಎಂಬತ್ನಾಲ್ಕು ವೋಟ ವೋಟಿಂಗ್ ಆಯಿತು. ಅಂದ್ರೆ ಅಲ್ಲಿ ಎಷ್ಟು ಪರ್ಸೆಂಟೇಜ್ ಆತಂದ್ರೆ ಅರವತ್ತ್ಮೂರು ಪಾಯಿಂಟ್ ನಲವತ್ತ್ಮೂರು ಪರ್ಸೆಂಟ್ ಅಲ್ಲಿ ಮತದಾನ ಆಗಿರುವಂಥದ್ದು ಸ್ನೇಹಿತರೆ. ಇನ್ನು ಬೆಳಗಾವಿ ದಕ್ಷಿಣಕ್ಕೆ ಹೋಗೋದಾದ್ರೆ ಇಲ್ಲಿ ಎರಡು ಲಕ್ಷ ಐವತ್ತೆಂಟು ಸಾವಿರದ ಏಳ್ನೂರ ಅರವತ್ತೈದು ಜನ ವೋಟರ್ಸ್ದಾರು. ಅವ್ರ ಪೈಕಿ ಎಷ್ಟು ಜನ ವೋಟಿಂಗ್ ಮಾಡ್ರಿ ಅಂದ್ರೆ ಒಂದು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂದು ನೂರ ತೊಂಬತ್ತೆಂಟು ಜನ ತಮ್ಮ ಮತವನ್ನು ಚಲಾಯಿಸಿದಾರೆ. ಅಲ್ಲಿ ಎಷ್ಟು ಪರ್ಸೆಂಟೇಜ್ ಆತಂದ್ರೆ ಅರವತ್ತಾರು ಪಾಯಿಂಟ್ ಐವತ್ತೆರಡು ಅಂತ ಪರ್ಸೆಂಟೇಜ್ ಆಯ್ತು ವೋಟಿಂಗ್. ಇನ್ನು ನೆಕ್ಸ್ಟ್ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ hebbalkar ಅವ್ರ ಕ್ಷೇತ್ರ, ಇಲ್ಲಿ ಎಷ್ಟು ಜನ ಅದಾರ ಅಂದ್ರೆ ವೋಟರ್ಸು ಎರಡು ಲಕ್ಷ ಅರವತ್ತೇಳು ಸಾವಿರದ ಏಳ್ನೂರ ಎಪ್ಪತ್ತೆರಡು ಜನ ವೋಟರ್ಸ್ ಅದಾರು. ಅವ್ರ ಪೈಕಿ ಎಷ್ಟು ಜನ ವೋಟ್ ಹಾಕಿರಂದ್ರೆ ಎರಡು ಲಕ್ಷ ಐದು ಸಾವಿರದ ಎಂಟುನೂರ ಐವತ್ತೈದು ಜನ ವೋಟ್ ಚಲಾಯಿಸಿದ್ದಾರೆ. ಅಂದರೆ ಇಲ್ಲಿ ಎಷ್ಟು ಪರ್ಸೆಂಟೇಜ್ ಅಂತಂದ್ರೆ ಎಪ್ಪತ್ತಾರು ಪಾಯಿಂಟ್ ಏಯ್ಟಿ ಏಯ್ಟ್. ಬಹುಶಃ ಈ ಎಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹೈಯೆಸ್ಟ್ ವೋಟಿಂಗ್ ಆದದ್ದು ಈ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬೈಲಹೊಂಗಲ ಕ್ಷೇತ್ರದಾಗ ಎಷ್ಟು ಜನ ವೋಟರ್ಸ್ ಅದಾರ ಅಂದ್ರೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಎಂಬತ್ತೈದು ಜನ ವೋಟರ್ಸ್ ಅದಾರು. ಅವ್ರ ಪೈಕಿ ಎಷ್ಟು ವೋಟ್ ಹಾಕಿರು ಅಂದ್ರೆ ಒಂದು ಲಕ್ಷ ನಲವತ್ತಾರು ಸಾವಿರದ ನಲವತ್ತೆರಡು ಜನ ವೋಟ್ ಹಾಕಿರು. ಅಲ್ಲಿ ಎಷ್ಟು ಪರ್ಸೆಂಟೇಜ್ ಆತಂದ್ರೆ ಎಪ್ಪತ್ತ್ಮೂರು ಪಾಯಿಂಟ್ ಐವತ್ತೆಂಟು ಪರ್ಸೆಂಟ್ ವೋಟಿಂಗ್ ಆತು ಆದಂಗೆ ಆಗ್ತ ಆದಂಗೆ ಆತು ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಸವದತ್ತಿ ಕ್ಷೇತ್ರದಾಗ ಎಷ್ಟು ಆತು, ಅಲ್ಲಿ ಎಷ್ಟು ಜನ ಅದಾರು? ಅಲ್ಲಿ ಎರಡು ಲಕ್ಷ ನಾಲ್ಕು ಸಾವಿರದ ಆರುನೂರ ಮೂವತ್ತೊಂಬತ್ತು ಜನ ವೋಟರ್ಸ್ ಅದಾರು. ಅವ್ರ ಪೈಕಿ ಎಷ್ಟು ವೋಟಿಂಗ್ ಆತಂದ್ರೆ ಒಂದು ಲಕ್ಷ ಐವತ್ತೇಳು ಸಾವಿರದ ಹತ್ತೊಂಬತ್ತು ಜನ ತಮ್ಮ ಮತವನ್ನು ಚಲಾಯಿಸಿದರು. ಅಲ್ಲಿ ಎಪ್ಪತ್ತಾರು ಪಾಯಿಂಟ್ ಎಪ್ಪತ್ತ್ಮೂರು ಪರ್ಸೆಂಟ್ ಇಲ್ಲಿ ವೋಟಿಂಗ್ ಆಗಿರುವಂಥದ್ದು ಸ್ನೇಹಿತರೆ. ಹೆಚ್ಚು ಕಡಿಮೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನಂತರ ಸವದತ್ತಿ ಕ್ಷೇತ್ರನ ಹೈಯೆಸ್ಟ್ ಮತದಾನ ಆಗಿರುವಂಥದ್ದು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ರಾಮದುರ್ಗ ಕ್ಷೇತ್ರ. ರಾಮದುರ್ಗ ಕ್ಷೇತ್ರದಾಗ ಎಷ್ಟು ಜನ ಅದಾರ ಅಂದರೆ ಎರಡು ಲಕ್ಷ ಒಂಬತ್ತು ಸಾವಿರದ ಏಳ್ನೂರ ಐವತ್ತೇಳು ಜನ ವೋಟರ್ಸ್ ಅದಾರು. ಅವ್ರ ಪೈಕಿ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಜನ ತಮ್ಮ ಮತವನ್ನು ಚಲಾಯಿಸಿದ್ದಾರೆ. ಇಲ್ಲಿ ಎಷ್ಟು ಪರ್ಸೆಂಟೇಜ್ ಆತಂದರೆ ಎಪ್ಪತ್ತ್ಮೂರು ಪಾಯಿಂಟ್ ಸಿಕ್ಸ್ಟಿ ಅರವತ್ತು ಪರ್ಸೆಂಟ್ ಇಲ್ಲಿ ವೋಟಿಂಗ್ ಆದಂಗೆ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಬಟ್ ಬೆಳಗಾವಿ ಲೋಕಸಭಾ ಕ್ಷೇತ್ರದಾಗ ಒಟ್ಟು ವೋಟರ್ಸ್ ಎಟ್ಟದಾರ ಅಂದ್ರೆ ಹತ್ತೊಂಬತ್ತು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು ಜನ ವೋಟರ್ಸ್ ಅದಾರು. ಅವ್ರ ಪೈಕಿ ಎಷ್ಟು ವೋಟಿಂಗ್ ಆತಂದ್ರೆ ಹದಿಮೂರು ಲಕ್ಷ ಎಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೈದು ಜನ ತಮ್ಮ ಮತವನ್ನು ಚಲಾಯಿಸಿದ್ದಾರೆ. ಒಟ್ಟು ಬೆಳಗಾವಿ ಕ್ಷೇತ್ರದ ವೋಟಿಂಗ್ ಪರ್ಸೆಂಟೇಜ್ ಎಷ್ಟು ಅಂದ್ರೆ ಎಪ್ಪತ್ತೊಂದು ಪಾಯಿಂಟ್ ನಲವತ್ತೊಂಬತ್ತು ಪರ್ಸೆಂಟ್ ಅಂತ ಹೇಳ್ಬೋದು ಸ್ನೇಹಿತರೆ. ವಿಧಾನಸಭಾ ಕ್ಷೇತ್ರಗಳ ಪೈಕಿ ಆಗಲೇ ನಿಮಗೆ ಹೇಳ್ದಂಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಮತ್ತು ಸವದತ್ತಿ ಕ್ಷೇತ್ರ ಅತಿ ಹೆಚ್ಚಿನ ಪ್ರಮಾಣದ ಮತದಾನ ಆಗಿರುವಂಥದ್ದು. ಗ್ರಾಮೀಣದಲ್ಲಿ ಎಪ್ಪತ್ತಾರು ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟೇಜ್ ಆದರೆ ಸವದತ್ತಿ ಒಳಗೆ ಎಪ್ಪತ್ತಾರು ಪಾಯಿಂಟ್ ಎಪ್ಪತ್ತ್ಮೂರು ಪರ್ಸೆಂಟ್ ಆಗಿರುವಂಥದ್ದು ಸ್ನೇಹಿತರೆ. ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ hebbalkar ಅವರೇ ಗೆಲ್ತಾರಂತೆ ಲಕ್ಷ್ಮೀ hebbalkar ಅವರು ಬಹಳ ಆತ್ಮವಿಶ್ವಾಸದಿಂದ ಇರುವಂಥದ್ದು. ಯಾಕಂದರೆ ಕಾಂಗ್ರೆಸ್ ಅಭ್ಯ ಅಭ್ಯರ್ಥಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಕಾಂಚಾನ ಹಂಚ ಹಂಚುವುದರ ಜೊತೆಗೆ ಇದೇ ವಾರದಲ್ಲಿ ಗೃಹಲಕ್ಷ್ಮಿಗೆ ಎರಡು ಕಂತುಗಳು ಕೂಡ ರಿಲೀಸ್ ಆದವು. ಅದು ಕಾಂಗ್ರೆಸ್ ಸರ್ಕಾರದ ಬಹಳ ಶಾಣೆತನದ ತಲೆ ಓಡಿಸಿದ್ರು. ಯಾಕಂದರೆ ಅದಕ್ಕೆ ಮೇ ಒಂದು ಎರಡು ತಾರೀಕು ಒಂದು ಒಂದು ಕಂತು ರಿಲೀಸ್ ಆದರೆ ಈ ಐದು ತಾರೀಕು ಒಮ್ಮೆ ಒಂದು ಎರಡನೇ ಕಂತು ರಿಲೀಸ್ ಆಯಿತು. ಅಂದ್ರೆ ಒಮ್ಮೆ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಅಂತ ಎರಡು ಸಾವಿರ ಅಂದ್ರೆ ನಾಲ್ಕು ಸಾವಿರ ಬಂದು ಅಂದ್ರೆ ಕಾಂಗ್ರೆಸ್ ಬಗ್ಗೆ ಅಭಿಮಾನ ಬರುವ ಹಾಗೆ ಈ ಹಣ ಅವರಿಗೆ ಬಂದು ತಲುಪ್ತು. ಅಂದರೆ ಯೋಗ್ಯ ಟೈಮ್ನಾಗ ತಲುಪಿಸುವ ವ್ಯವಸ್ಥೆಯನ್ನು ಪಕ್ಷದವ್ರು ಮಾಡಿರು ಅಂತ ಹೇಳ್ಬೋದು ಸ್ನೇಹಿತರೆ.
ಸೊ ಹೀಗಾಗಿ ಹೆಣ್ಮಕ್ಳೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದಾರು ಅನ್ನೋ ಬಲವಾದ ವಿಶ್ವಾಸ ಲಕ್ಷ್ಮೀ hebbalkar ಅವರು ಸ್ನೇಹಿತರೆ. ಸೊ ಹೀಗಾಗಿ ಹಸ್ತದ ಅಭ್ಯರ್ಥಿ ಗೆಲ್ತದ ಅಂತ ಸಚಿವರು ನಂಬಿಕೊಂಡಿದ್ದಾರೆ. ಇದು ಅಲ್ಲದ ಎಂಟು ಕ್ಷೇತ್ರದ ಜನರಿಗೆ ಎರಡು ಕ್ಷೇತ್ರ ಬಿಟ್ಟು, ಅಂದರೆ ಸವದತ್ತಿ ಮತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಬಿಟ್ಟು ಉಳಿದೆಲ್ಲ ಕಡೆ ಮನೆಗೆ ಒಂದು ಸಾವಿರ, ಒಂದು ಕುಟುಂಬಕ್ಕೆ ಒಂದು ಸಾವಿರಂತೆ ಹಣವನ್ನು ಹಂಚಿರುವಂಥದ್ದು ಸ್ನೇಹಿತರೆ. ಈ ಕಾಂಚಾನ್ ಹಂಚಿದ್ದ ಇಲೆಕ್ಷನ್ದಾಗ ಭಾಳ ಒಳ್ಳೆ ಕೆಲಸ ಮಾಡ್ತೈತಿ ಅಂಥೇಳಿ ಅವರ ನಂಬಿಕೊಂಡಿದ್ದಾರೆ ಸ್ನೇಹಿತರೆ. ಬೆಳಗಾವಿ ದಕ್ಷಿಣ ಕ್ಷೇತ್ರದೊಳಗೆ ಮರಾಠಿ ಭಾಷಿಕರು ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಂಥದ್ದು ಇರುವಂಥದ್ದು. ಅವರೆಲ್ಲ bjp ಕಡೆ ಮತ ಹಾಕೋದ್ರಿಂದ ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಕೈತಿ. ಈ ಹಿನ್ನಡೆಯನ್ನು ಹೆಂಗೆ ಸರಿದೂಗಿಸ್ಬೇಕು ಅಂದ್ರೆ ಲೀಡಲ್ಲಿ ಹೆಚ್ಚಾಕೈತಿ bjp ಗೆ, bjp ಲೀಡ್ ಆಕೈತಿ, ಅದನ್ನು ಸರಿದೂಗಿಸೋದು ಹೆಂಗೆ ಮಾಡಬೇಕು ಅಂಥೇಳಿ ಲಕ್ಷ್ಮೀ hebbalkar ಅವ್ರು ಏನು ಮಾಡ್ಯಾರ ಅಂದ್ರೆ ತಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರ ಮತ್ತು ಸವದತ್ತಿ ಕ್ಷೇತ್ರ, ಸವದತ್ತಿ ಕ್ಷೇತ್ರದ ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಓಟಿಗೆ ಐದುನೂರು ರೂಪಾಯಿ ಅಂತೆ ಕೊಟ್ಟು ರೊಕ್ಕ ಹಂಚಿದ್ರಂತ. ಆಮೇಲೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ಓಟಿಗೆ ಒಂದು ಸಾವಿರ ರೂಪಾಯಿದಂತೆ ಹಂಚಿದ್ರಂತ ಅನ್ನುವಂಥ ಸುದ್ದಿ ಚಲಾವಣೆಯಲ್ಲಿ ಇರ್ತಕ್ಕಂಥದ್ದು ಸ್ನೇಹಿತರೆ. ಚುನಾವಣೆ ಒಳಗೆ ಒಬ್ಬ ಅಭ್ಯರ್ಥಿ ಎಷ್ಟು ಖರ್ಚು ಮಾಡಬೇಕು? ಇಲ್ಲ ಇದ್ರಾಗ ವಿಧಾನಸಭಾ ಎಲೆಕ್ಷನ್ದಾಗ ಒಂದು ಲಿಮಿಟ್ ಇರ್ತೈತಿ, ಇಷ್ಟು ಖರ್ಚು ಮಾಡಬೇಕು ಅಂತೇಳಿ. ಲೋಕಸಭಾ ಚುನಾವಣೆ ಒಳಗೆ ಎಷ್ಟು ಖರ್ಚು ಮಾಡಬೇಕು ಅನ್ನೋ ಲಿಮಿಟ ಅನ್ನೋ ನಿಯಮಾವಳಿಗೆ ಬಹುಶಃ ಈ ಸಲ ಚುನಾವಣೆ ಒಳಗೆ ಬ್ರೇಕ್ ಮಾಡ್ಯಾರಂಗೆ ಕಾಣ್ತೈತಿ. ಬಹುಶಃ ಆ ಲಿಮಿಟೇಷನ್ ಬಹುಶಃ ತೆಗೆದಾರೆ ಆಮಲ್ಲ. ಯಾಕಂದ್ರೆ ಅದಕ್ಕೆ ರಾಜಾರೋಷವಾಗಿ ಅಭ್ಯರ್ಥಿಗಳು ಅಭ್ಯರ್ಥಿಗಳ ಪರವಾಗಿದ್ದಂಥವ್ರು ಪಕ್ಷದವರು ದುಡ್ಡನ್ನು ಹಂಚಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಒಟ್ಟಿನಲ್ಲಿ ಈ ಎಲೆಕ್ಷನ್ದಾಗ ದುಡ್ಡು ಹಂಚೋದು ಅದು ಕಾಮನ್ ಆಗಿಬಿಟ್ಟಿತ್ತು. ಮತ್ತು ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಏನು ಕ್ರಮ ತಗೊಂಡ್ರು ಏನೋ ಗೊತ್ತಾಗಲಿಲ್ಲ ನಮಗೆ. ಇದೊಂಥರ ಪ್ರಜಾಪ್ರತಿನಿಧಿ ಕಾಯ್ದೆಯನ್ನು ವಿಡಂಬನೆ ಮಾಡಿದಂಗೆ ಈ ಎಲ್ಲ ಹಂಚುವಿಕೆ ನಡೆದಿತ್ತು ಅಂತ ನಾವು ರಾಜಾರೋಷವಾಗಿನ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಇದಕ್ಕೆ ಈ ಈ ವಿಷಯಕ್ಕೆ ಈ ಕನ್ಕ್ಲೂಷನ್ ಪಾಯಿಂಟ್ಗೆ ಯಾಕೆ ಬಂದೀವಂದ್ರೆ, ಗೋಕಾಕದ ವಿಧಾನಸಭಾ ಕ್ಷೇತ್ರದ ಅಂಕಲಿಗೆಯಲ್ಲಿ ಹಸ್ತದವರು ದುಡ್ಡು ಹಂಚಂತಿದ್ರು. ವಿಶೇಷವಾಗಿ ಗೋಕಾಕ್ ವಿಧಾನಸಭಾ ಕ್ಷೇತ್ರದಿಂದ ರಿಪೀಟ್ ಆದಂಥ ಕ್ಯಾಂಡಿಡೇಟ್ ಕಡಾಡಿ ಮಹಾಂತೇಶನವರು ದುಡ್ಡಿನ ಜೊತೆಗೆ ಸಿಕ್ಕಾಕೊಂಡಿದ್ರು. ವಿಶೇಷವಾಗಿ ಅಂದ್ರೆ ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಈ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಅಲ್ಲ, ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಅಲ್ಲಿ ಇತ್ತಂತ. ಆವಾಗ ಬಡ್ದಾಡಿ ಅಲ್ಲೇನೋ ಜಗಳ ಆಗ್ತಿರ್ತಂದ್ರೆ ಕಾಂಗ್ರೆಸ್ ಇದು bjp ಪಕ್ಷದವರು ಇದೆಲ್ಲ ಗುರುತಾಗಿ ಅವ್ರ ಕಾರ್ಯಕರ್ತರೆಲ್ಲ ಹೋಗಿ ಇದನ್ನೆಲ್ಲ ರೊಕ್ಕ ಹಂಚೋದನ್ನ ವಿರೋಧ ಮಾಡಕತ್ತಿದ್ರು. ಈ ರೊಕ್ಕ ತಂದು ಅಭ್ಯರ್ಥಿಗಳನ್ನ ಒಂಥರ ಎಳೆದಾಡೋದು ಮಾಡತ್ತಿದ್ರು. ಅಂದ್ರೆ ಈ ಬಗ್ಗೆ ಎಲ್ಲ ವಿಡಿಯೋ ಆಗಿ ಮಾಡ್ಯಾರ. ಅದನ್ನ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಾಗ ಸಾಕಷ್ಟು ಅದ ಸದ್ದನು ಮಾಡೈತಿ. ಮತ್ತು ಅದು ನಿಮ್ಗೆ ನಿಮಗೆ ನೆನಪಾಗಿರಲಿ, ಮತ್ತೊಮ್ಮೆ ನಿಮ್ಗೆ ನೆನಪಾಗಲಿ ಅಂತೇಳಿ ಅದನ್ನು ನಿಮಗೆ ತೋರಿಸ್ತೀನೋ ಅದನ್ನು ಅದನ್ನು ಒಮ್ಮೆ ನೋಡಿಬಿಡಕ್ಕಿರುತ್ತೆ.
ಕೊಂಡ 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 ಇಲ್ಲ ದೇವ ಕೊಂಡ. ಏ ಕೊಂಡ, ಏ ಕೊಂಡ, ಅಲ್ಲಿ ಕೊಂಡ.
ಅಲ್ಲಿ ಕೊಂಡ ಅಲ್ಲಿ ಕೊಂಡ. ಏ ಏ ನೀವು ಅಲ್ಲಿ ಕೊಂಡ ದೇವ್ರ. ಏ ಏ ನೀನು ಹೊಡೆದಿಲ್ಲ ಕೊಂಡ ಅನ್ನತ್ತ ಇದೆ.
ಯಾವ್ರ?
ಭದ್ರಾವತಿ.
ಹಾ,
ಲಕ್ಷ್ಮೀ hebbalkar ಮೇಡಮ್ ಕಳ್ಸಿ ಕಳ್ಸಿದ್ರು ದುಡ್ಡು ಕೊಡೋಕ್ಕೆ ಅಂತ.
ಯಾರಿಗೆ? ಯಾವ ಕ್ಷೇತ್ರ?
ನಮ್ಮದು ಬೆಳಗಾವಿ.
ಎಷ್ಟು ಕೊಡುವಂತ ಯಾರು?
ಎಲ್ಲ ಒಂದೊಂದು ಸಾವಿರ ಕೊಡೋಕ್ಕೆ ಹೇಳಿದ್ರು.
ಒಂದ್ ಮನೆಗೆ ಏನು ಒಂದು ಓಟಿಗೆ?
ಹಾಂ, ಒಂದು ಮನೆಗೆ.
ಮತ್ತೆ ಹೆಂಗ್ರಿ ಇದು ಚುನಾವಣೆ ಅಲ್ಲ, ಮತ ಕೊಡೋ ಇದು ದುಡ್ಡು ಕೊಡಬಾರ್ದಲ್ಲ?
ಅವ್ರಿಗೆ ಕೀರ್ತಿ ಅಂತ.
ನಿನ್ನ ಹೆಸರೇನು ತಮ್ಮ?
ಅಲ್ಲ, ದುಡ್ಡು ಕೊಡಬಾರ್ದಲ್ಲ.
ಕೀರ್ತಿ ಪೂರ್ತಿ ಕೀರ್ತಿ ಜಿ ಎಸ್.
ನಿಮ್ ಬಾ ಕ್ಷೇತ್ರ ಬಾ ಕ್ಷೇತ್ರ
ನಿಂದೇನಾದ್ರೂ Aadhaar card, voter I D,
ಹಾಂ, Bhadravati Bhadravati.
ನಿಮ್ ಕ್ಷೇತ್ರ ನಿಮ್ಮದು ವೋಟರ್ I D
Bhadravati ಅಲ್ಲ, ಇಲ್ಲಿ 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 ಏನಕ್ಕೆ ಬಂದಿದ್ರಿ?
identity identity ಏನೈತಿ?
ದುಡ್ಡು ಕೊಡೋಕ್ಕೆ ಅಂತ.
ದುಡ್ಡು ಕೊಡೋಕೆ.
ಯಾರು ಕರ್ಸಿದರು?
ಲಕ್ಷ್ಮೀ hebbalkar.
ಲಕ್ಷ್ಮೀ hebbalkar ಅವರ
ಮತ್ತೆ ರೀ
ಈಗ ದುಡ್ಡು ನಿಮಗೆ ಎಲ್ಲಿಂದ ಕೊಡತ್ತಿದ್ರು?
ಅಲ್ಲಿ ಗೋ
ಗೋಕಾಕ್ದಾಗ ಎಲ್ಲಿ?
ಅಲ್ಲಿ ಇದು ಆಫೀಸ್ ಇದೆಯಲ್ಲ ಕಾಂಗ್ರೆಸ್ ಆಫೀಸ್.
ಕಾಂಗ್ರೆಸ್ ಆಫೀಸ್.
ಎಲ್ಲಿ ಕಾಂಗ್ರೆಸ್ ಆಫೀಸ್?
ಮಾಂತೇಶ್ ಕಡಾಡಿ ಮಾಂತೇಶ್ ಕಡಾಡಿ ಆಫೀಸ್.
ಮಾ ಮಾತೇಶ್ ಕಡಾಡಿ. ಹಾ, ಯಾರು?
ಯಾರು ಯಾರು
ಮಾಂತೇಶ್ ಕಡಾರಿ ಆಫೀಸ್.
ಯಾರು?
ಮಾಂತೇಶ್ ಕಡಾರಿ ಆಫೀಸ್.
ಹಾಂ ಹಾಂ,
ಎಷ್ಟು ಜನ ಬಂದಿರಿ ಇಲ್ಲಿ ನೀವು?
ನಾವೊಂದು ಮೂವತ್ತು ನಲ್ವತ್ತು ಜನ.
ಮತ್ತೆ ದುಡ್ಡು ಕೊಡೋದು ತಪ್ಪಲ್ವಾ?
ಇಡೀ ಅಲ್ಲಲ್ಲ ಅಂಶ ಇಡೀ ಗೋಕಾಕ್ ಕ್ಷೇತ್ರ ಬಂದಿರೋ? ಗೋಕಾಕ್ ಕ್ಷೇತ್ರಕ್ಕೆ ಅಷ್ಟ ಬಂದಿರು?
ಗೋಕಾಕ್ ಕ್ಷೇತ್ರ.
ಅಷ್ಟ ಮೂವತ್ತು ಜನ ನೀವು ಚಿತ್ರದುರ್ಗ
ಗೋಕಾಕ ಅಥವಾ ಬೆಳಗಾವಿ ಜಿಲ್ಲಾ ಪೂರ ಎಲ್ಲ ಇದೀರಿ.
ಹ್ಞೂ, ಭದ್ರಾವತಿ.
ಭದ್ರಾವತಿಯಿಂದ ಬಂದಿರಿ ಎಲ್ಲರೂ ಮೂವತ್ತು ಜನ.
ಹಾಂ ಹಾಂ, ಮೂವತ್ತು.
ಒಂದ್ ಏರಿಯಾಗ ಎಷ್ಟು ಜನ ಅಂತ ಹೇಳಿ ಡಿವೈಡ್ ಆಗಿ ಕೆಲಸ ಮಾಡತ್ತೀರಿ ನೀವು?
ನಾವು ನಮಗೆ ಗೋಕಾಕ್ ಕೊಟ್ಟಿದ್ದಾರೆ.
ಗೋಕಾಕ್ ಗೋಕಾಕ್ದಾಗ ಮೂವತ್ತು ಜನ ನೀವು
ತಮಗೆ ಯಾವ ಪಕ್ಷದ ಬಗ್ಗೆ ಅಭಿಮಾನ ಅದ?
ಹ್ಞೂ, ಕಾಂಗ್ರೆಸ್.
ಹಾ, ಕಾಂಗ್ರೆಸ್ ಬಗ್ಗೆ ಅಭಿಮಾನ ಅದ.
ಕಾಂಗ್ರೆಸ್ ಕಾರ್ಯಕರ್ತನ.
ಅದ್ರ ದುಡ್ಡು ಕೊಡೋದು ತಪ್ಪಲ್ಲ?
ತಪ್ಪು.
ತಪ್ಪು. ಮತ್ತೆ ಯಾಕೆ ಯಾಕೆ ಮಾಡ್ತೀರಿ?
ಅವ್ರು ಹೇಳಿದ್ರು ನಾವು.
ಅವ್ರು ಹೇಳಿದ ಹೇಳ್ತಾರ್ರಿ.
ಈಗ ಎಷ್ಟು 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 ಹಣ ಹಂಚಿದ್ರಿ ಈಗ ಟೋಟಲ್? ಈಗ ಎಷ್ಟು ದಿವಸದಿಂದ ಮಾಡತ್ತೀರಿ ಇದನ್ನ?
ಈಗ ನಿನ್ನೆಯಿಂದ
ಎಷ್ಟ್ ಎಷ್ಟ್ ಎಷ್ಟು ಟೋಟಲ್ ಎಷ್ಟು ಹಣ ಹಂಚಿದಿರಿ?
ನಿನ್ನೆ ಎಷ್ಟು ಎಷ್ಟು ಹಣಕ್ಕೆ ಹಂಚಿದ್ರಿ ಈಗ?
ಒಂದು ನಾವು ನಾವೊಂದು ಐದು ಲಕ್ಷ ಐದು ಒಂದು
ಐದು ಲಕ್ಷ ಹಂಚಿದ್ರಿ.
ನೀವು ಒಬ್ನೇ ನೀವು ಒಬ್ನೇ ಎಷ್ಟು ಹಚ್ಚಿದ್ಯಾ?
ಐವತ್ತು. ಹಾಂ, ನಾನೊಬ್ಬನೇ ಒಂದು ಮೂರುವರೆ ಲಕ್ಷ ಹಂಚಿದೆ.
ನಿಮ್ ಟೀಮ್ ಎಷ್ಟಿದೆ ರೀ?
ಮೂರುವರೆ.
ಮೂವತ್ ಜನ.
ಮೂವತ್ತು ಜನ ಇದೆ.
ಮೂವತ್ ಜನ ಅಂದ್ರೆ ಮೂರ್ ಲಕ್ಷ ಅಂತ ಅಂದ್ರೆ ಮೂವತ್ತೈದು ಲಕ್ಷ ರೂಪಾಯಿ ಟೋಟಲ್ ಹಂಚಿದಿರಿ.
ಹಾಂ,
ಮೋದಿ ಅವ್ರು ಕೆಡಬೇಕಂತೇಳಿ. ಮೋದಿ ಅವ್ರು ಎಂತದ್ ಏನ್ ಮೋಸ ಮಾಡಿದಾರೆ ನಿಮ್ಗೆ ಎಲ್ಲರಿಗೂ?
ಇಲ್ಲ, ಒಳ್ಳೆ ಮ ಅವ್ರು ಮೋದಿಯವರು
ಹ್ಮ್
ಏ
ಮೋದಿಯವರು.
ಯಾರಪ್ಪ ನೀನು ಇಲ್ಲಿ ಯಾಕೆ ಬಂದಿ?
ನಾವು ಕರಿಕಿಟ್ಟರು ಫ್ಯಾಕ್ಟ್ರಿ ವರ್ಕ್ದಿಂದ ಈಗ ಡ್ಯೂಟಿ ಹಾಕ್ಯಾರ ನಮ್ಮ ಹರ್ಷ ಸುಗರ್.
ಯಾವ ಫ್ಯಾಕ್ಟ್ರಿ? ಅವ್ರ ನಿನ್ನ ಡ್ಯೂಟಿಗೆ ಹಾಕಿದಾರೆ ಇಲ್ಲ ಹರ್ಷ ಶುಗರ್ಸ್ದವ್ರು.
ಹ್ಞೂ,
ಎಷ್ಟು ಜನ ಬಂದಿರಿ ಹರ್ಷ ಶುಗರ್ಸಿಂದ?
ನಾವು ನಾಲ್ಕು ಜನ ಬಂದೇವ್ರಿ.
ಟೋಟಲಿ ಗೋಕಾಕ್ ಕ್ಷೇತ್ರಕ್ಕೆ ನಾಲ್ಕು ಜನ ಬಂದಿರಿ ನೀವು ಹರ್ಷ.
ನಾವು ಒಬ್ಬ ಇಲ್ಲಿ ಬಂದಾವ, ನಾವು ಒಬ್ಬ ರೀ.
ನಾ ಏನು ಕೇಳ್ತಾ ಇದ್ದೇನಪ್ಪ ನಿನ್ನ, ಹರ್ಷ ಶುಗರ್ ಶುಗರ್ಸಿಂದ ಎಷ್ಟು ಜನ ಬಂದಿರಿ ಇಲ್ಲಿ ಗೋಕಾಕ್ ಕ್ಷೇತ್ರಕ್ಕೆ?
ಹ್ಞೂ,
ಹರ್ಷ ಶುಗರ್ಸಿಂದ ಎಷ್ಟು ಜನ ಕಳಿಸಿದಾರೆ ನಿಮ್ಮನ್ನ?
ನಮ್ಮ ನಾಲ್ಕು ಜನ ಅಟ್ಟ ಬಂದೇವ್ರಿ ನಾವು.
ನಾಲ್ಕು ಜನ ಕಳಿಸಿರ.
ಹ್ಞೂ ಸರ್.
ಹಾಂ, ಊರು ಯಾವ್ದಂದಿ ನಿಂದು?
ಕರಿಕಟ್ ಸರ್, ಸವದತ್ತಿ ತಾಲೂಕು.
ಕರಿಕಟ್ಟಿ. ಯಾವ ತಾಲೂಕ? ಸವದತ್ತಿ ತಾಲೂಕ. ಹೆಸರೇನಪ್ಪ ನಿಂದ?
ರಾಜು ಉಪ್ಪಾರ್.
ರಾಜು ಅಪ್ಪಾರ. ಹಾಂ, ಇಲ್ಲಿ ಎದಕ್ಕೆ ಬಂದಿರಿ ನೀವು?
ರೊಕ್ಕ ಹಂಚಾಕ ಬಂದಿರಿ.
ಯಾ ಎದ್ರ ಯಾರು ಯಾರು ಯಾರ ಸಲ ರೊಕ್ಕ ಹಂಚತ್ತಿದ್ರಿ?
ಬಾಯಾರ ದಿಶೆಯಿಂದ ರೀ, ಲಕ್ಷ್ಮೀ hebbalkar ಬಾಯಿ.
ಯಾವ ಬಾಯಿ ಹೆಸರು ಇದೆ ಇಲ್ಲಪ್ಪ? ಹಾಂ, ಅವ್ರು ಹೇಳಿದ್ರು ರೊಕ್ಕ ಹೆಚ್ಚಾಕ ನಿಂಗೆ?
ರೊಕ್ಕ ಎಲ್ಲಿಂದ ತಂದಿರಿ?
ಆ ಕಮಿಟಿ ವತಿಯಿಂದ ಕರ್ಕೊಂಬಂದಿರ್ರಿ ನಮ್ಮನ್ನ ರೀ.
ಹಾಂ, ಬಂದಿರಿ.
ನಾವು ಅವ್ರು ಕೂಡ ಬಂದೀವಿ ಸರ್.
ಎಷ್ಟು ಹಂಚತ್ತೀರಪ್ಪ ರೊಕ್ಕ ನೀವು
ಮನೆಗೆ ಒಂದು ಸಾವಿರ ಅನ್ಸಾತವ್ರಿ.
ಮನೆಗೆ? ಒಂದು ಸಾವಿರ.
ಹ್ಞೂ,
ಎಷ್ಟು ದಿನ ಆಯ್ತು ಹಂಚಾಕತ್ತ?
ಇವತ್ತು ಬಂದವ್ರು ಸರ್. ನಾವು ನಾವು ನೀವು ಬೇಕಾದ ಕೊಂದ್ರು ನಮ್ಗೆ ಇಟ್ಟರ್ರಿ. ಮತ್ತು ಬಂದಿದ್ದ ಕರೆ ಹೇಳ್ತೇವೆ ಸರ್. ನಾವು ಇವತ್ತು ಇವತ್ತು ಊರಿಗೆ ಬಂದವ್ರಿ.
ಹ್ಞೂ.
ಬೇಕಾದ್ರೆ ಕೊಂದ್ರು ಅಟ್ರಿ ಸರ್, ನಾವು ಕರೆ ಹೇಳ್ತೇವೆ.
ನ್ಯಾಯ ಬೇಕು, ನ್ಯಾಯ ಬೇಕು.
ನಾವೆಲ್ಲ ನೀವು ಕಸ್ಟಡಿ ಕೊಟ್ಟು ನಾವು ಅನಿಸ್ಕೋಬೇಕು, ಬೈಸ್ಕೋಬೇಕು ನಿಮ್ ಕಡೆ. ಏನ್ ಮಾಡ್ಯಾನು ಮತ್ತೆ? ನಮ್ಮ ಎಲ್ಲ ದೌರ್ಜನ್ಯ ನಿಮ್ಮ ನಾವ ಹಿಡ್ಕೊಂಡ್ ಬಂದ್ ಕೊಟ್ಟು ನಿಮಗೆ ಸಾಕ್ಷಿ ಸಮೇತ ಕೊಟ್ಟು ಮತ್ತೆ ನಿಮಗೆ.
ಎತ್ತರ ಸಂಬಂಧ ಅವ್ರನ್ನ ಬಿಡಾತ್ರಿ? ಏನಾಗಿತ್ತು ನಿಮಗೆ ಬಿಡಾಕ?
ನಮ್ಮನ್ನ ಒಳಗೆ ಹಾಕಿ
ನಾವು ಒಳಗೆ ಅರೆಸ್ಟ್ ಹಾಕು.
ಅಲ್ಲ ಅಲ್ಲ, ಏ ನಿಲ್ರಿ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಅಲ್ಲ, ಒಂದ್ ನಿಮಿಷ.
ನಾವು ನಮ್ಮನ್ನ ಅರೆಸ್ಟ್ ಮಾಡಬೇಡ್ರಿ. ನಾವ ತಪ್ಪು ಮಾಡಿದ, ನಾವ ತಪ್ಪು ಮಾಡಿದ್ವಿ, ನಮ್ಮ ಅರೆಸ್ಟ್ ಮಾಡಬೇಡ್ರಿ.
ಏ ಇಲ್ಲ ಇಲ್ಲ ಇಲ್ಲ. ನೋಡ್ರಿ, ಬೇಕಾದ್ರೆ ನಮ್ಮನ್ನ ಒಳಗೆ ಪೊಲೀಸ್ ಸ್ಟೇಷನ್ದಾಗ ಇಟ್ಕೋರಿ, ರಾತ್ರಿ ಎರಡು ದಿವಸ ಇಟ್ಕೋತ್ರಿ ಇಟ್ಕೋರಿ.
ಅವನ್ ಕಳ್ಸ, ನಾವಿಲ್ಲೇ ಕುಂಡಿರ್ತು.
ನಾವ ಅಲ್ಲ, ನಾವು ಅಲ್ಲ, ನೀವು ನಮ್ಮನ್ನು ಇಟ್ಕೋರಿ, ಅವ್ರನ್ನ ಇಟ್ಕೋರಿ, ನಾವು ಬರ್ತೇವೆ.
ಏ, ಅವ್ರ ಕಳ್ಸಿಲ್ಲ, ಆರ್ತಿ ಮಾಡಿ ಕಳ್ಸಿಲ್ಲ ಅವ್ರು.
ಅಲ್ಲ, ಆತ ಹೇಳ್ತಾರ ಮತ್ತೆ
ಆರತಿ ಮಾಡಿ ಕಳ್ಸ್ರಿ ಅವ್ರನ್ನ, ನಾವು ಕುಂಡಿರ್ತು ಒಳಗ.
ನೀವು ಕಳ್ಸ್ರಿ, ನಮ್ಮನ್ನ ಯಾವ ಕೈ ಹಚ್ಚಂಗಿಲ್ಲ ಡಿಪಾರ್ಟ್ಮೆಂಟ್ ಅವ್ರು.
ಆರತಿ ಮಾಡಿ ಕಳ್ಸ್ರಿ.
ನಾವು ಸ್ವಂತ ಬಂದು ಸ್ಟೇಷನ್ದಾಗ ಕೊಡ್ತೀವಿ.
ಹಾ,
ಹಾ, ಇಟ್ಕೋರಿ ನಮ್ಮನ್ನ. ಯಾಕಂದ್ರೆ ಅವ್ನ ಅಷ್ಟೇ ಜೀವ ಐತೆನ, ಅವ್ನ ಅಷ್ಟೇ ಜೀವ ಐತಿ. ನಾವು ಮುಂಜಾನೆಯಿಂದ ನಿಂತು ಹೊಸು ಊಟ ಇಲ್ಲ ಏನಿಲ್ಲ, ನಾವು ನಿಂತೀವಿ. ಹಾ ಹಾ, ಮತ್ತೆ ನೀವು ಡಿಪಾರ್ಟ್ಮೆಂಟ್ ಬೇಕಾದ್ರೆ ಅವ್ರಿಗೆ ಮಾಡ್ತೀವಿ, ಅವ್ರಿಗೆ ಮಾತಾಡ್ರಿ.
ನಾವು ಸ್ವತಃ ತಂದು ಕೊಟ್ಟವ್ರಿ ಕಸ್ಟಡಿಗೆ.
ನಾವು ಕೂಡ ಏನೈತಿ ರಾತ್ರಿ ಎಲ್ಲ ಇಲ್ಲ ಕೊಡ್ತೀವಿ ನಾವು.
ಎಟ್ ಸಪೋರ್ಟ್ ಮಾಡ್ತೀರಿ ಮಾಡ್ರಿ.
ಇಲ್ಲಂದ್ರೆ ನಮ್ಮನ್ನ ಇಟ್ಕೋರಿ, ಅವ್ರನ್ನ
ಮತ್ತ ಅವ್ನು ನಾವೆಲ್ಲ ನಾವು ಶಾಂತಿ ಕೈದು ಮತ್ತೆ.
ನಮ್ಮನ್ನ ಇಟ್ಕೋರಿ, ಅವ್ರನ್ನ ಕಳ್ಸ್ಬಿಡ್ರಿ, ನಾವೆಲ್ಲಾರು ಇರ್ತು.
ದಯಮಾಡಿ ಹಿಂಗ ಹಿಂಗ ಯಾವಾಗ ಮಾಡಕ್ ಹೋಗ್.
ಗೋಕಾಕ್ ಮತಕ್ಷೇತ್ರದಾಗ ನಮ್ಮ ಸಾವುಕಾರದ ಜಾತಿ ನಿಂದನೆ ಮಾಡಿ ಬೈತಾನು.
ಆಕ್ಷನ್ ತಗೋತೀನಿ, ಕಾನೂನಿಗೆ ಏನು ಅವಕಾಶ ಇದೆ ಆಕ್ಷನ್.
ನಮ್ಮ ಜಾತಿಗೆ ಏನು ಕಿಮ್ಮತ್ತ ಇಲ್ರೋ? ಹಂಗಲ್ಲ ಸರ್, ಹಂಗಿದ್ರೆ ಅವ್ರು ಎಜುಕೇಟೆಡ್ ಆಗಿ ಈ ಮಾತು ಮೇಡಮ್ ಅವ್ರು ಇಲ್ಲಿ ಹೇಳ್ತಾನೆ ಕೇಳ್ರಿ, ಒಬ್ಬ ಎಮ್ ಎಲ್ ಎ ಇಲ್ಲಿ ರೊಕ್ಕ ಹಂಚಕ್ ಬರ್ತಾನಂದ್ರೆ ಹೆಂಗ್ರಿ?
ಇಲ್ಲ, ಗೊತ್ತಾಯ್ತು ಸರ್.
ರೊಕ್ಕ ಹಂಚುದ, ನಿಂದನೆ ಮಾತಾಡೋದ ಇದೇನು? ಒಂದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಅವರು ಈ ನಮೂನಿ ನಿಂದನೆ ಮಾಡಿ ಮಾತಾಡೋದು, ಜಾತಿ ಜಾತಿ ಭೇದ.
ಇಲ್ಲ, ಜಾತಿ ಜಾತಿ ಬೇವನೆ ಮಾತಾಡೋದು ತಪ್ಪ್ರಿ ಇದ.
ಕಾನೂನು ಬಗ್ಗೆ ಗೊತ್ತಿಲ್ಲ ಕೇಳ್ರಿ ಹಂಗ್ರಿ.
ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾನ್ರ ಅವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಮಾಡಿದಾನು?
ಇದನ್ನ ಓದಿ ಡಾಕ್ಟರ್ ಆಗ್ಯಾನ ಅವ.
ಆ?
ಇಪ್ಪತ್ತೈದು ಲಕ್ಷ ಅಲ್ಲ, ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಸಿಕ್ತು ಅಂತೇಳಿ ಸೀಸ್ ಮಾಡಿದ್ದಾರೆ. ಆಮೇಲೆ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಕಡಾಡಿ ಅವರು ಹಲ್ಲೆ ಮಾಡಿದವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಅದೊಂದು ಕಂಪ್ಲೇಂಟ್ ಆಗೈತಿ. ಆಮೇಲೆ ದುಡ್ಡು ಸೀಸ್ ಆದದ್ದು ಒಂದು ಕಂಪ್ಲೇಂಟು. ಆಮೇಲೆ ಮಹಾಂತೇಶ್ ಕಡಾಡಿ ಮತ್ತು ಇತರರ ಮೇಲೆ ದಲಿತರನ್ನ ಅವ್ರನ್ನ ಅವಾಚ್ಯವಾಗಿ ಬೇದರು ಅನ್ನುವ ಹಿನ್ನೆಲೆ ಒಳಗೆ seven P C R case ಕೂಡ ಆಗಿರುವಂಥದ್ದು ಸ್ನೇಹಿತರೆ. ಮತ್ತು ಅಲ್ಲಿ ಹೆಚ್ಚುವರಿ ಹಣ ಇತ್ತಂತೇಳಿ ಇಪ್ಪತ್ತೈದಕ್ಕಿಂತ ಹೆಚ್ಚು ಜಾಸ್ತಿ ಇತ್ತು ರೊಕ್ಕ ಅಂತ ಅಂದರೂ ಕೂಡ ಅದನ್ನ ಎಲ್ಲರೂ ಯಾರ್ಯಾರೋ ಕಸ್ಕೊಂಡ್ರು ಕೂಡ ಅದನ್ನು ಅದ್ರ ಬಗ್ಗೆ ಕಂಪ್ಲೇಂಟ್ ಮಾಡುವಂಥ ಧೈರ್ಯನೂ ಕಾಂಗ್ರೆಸ್ ಪಕ್ಷದವ್ರಿಗೆ ಇರಲಿಲ್ಲ. ಯಾಕಂದರೆ ಆ ರೊಕ್ಕಕ್ಕೆ ಅಕೌಂಟ್ ಇರಲಿಲ್ಲ, ಎಲ್ಲಿಗೆ ತಂದರು ಯಾಕೆ ತಂದರು ರೊಕ್ಕ ಪ್ರಶ್ನೆ ಅದಕ್ಕೆ ಅದು ಉತ್ತರ ಇರಲಿಲ್ಲ. ಬಹುಶಃ ಆ ಟೈಮ್ನಾಗ ಯಾರ್ಯಾರ ಕೈ ಏನೇನು ರೊಕ್ಕ ಬದಲಾತೋ ಏನೋ ಗೊತ್ತಿಲ್ಲ. ಮತ್ತು ಇದ್ರ ಬಗ್ಗೆ ಹೈ ಲೆವೆಲು ಬಂತು, ಹೈ ಲೆವೆಲ್ ತನಕ ಹೋಗ್ತಿದ್ದ ಜಿಲ್ಲಾದೆಲ್ಲ ಮುಗಿಸಿಸಿ ಆಮೇಲೆ ಕನ್ಕ್ಲೂಷನ್ ಪಾಯಿಂಟ್ಗೆ ಅದನ್ನು ಸ್ಮೂತ್ ಮಾಡೋ ವಿಷಯದಾಗ ಅದನ್ನು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಅಂತೇಳಿ. ಯಾಕಂದ್ರೆ ಎರಡೂ ಪಾರ್ಟಿ ಅವರು, ಆ ಕಡೆ ಬಿ ಜೆ ಪಿಯಿಂದ jarkiholi ಕಾರ್ಯಕರ್ತರು ಇರುವಂಥದ್ದು, ಈ ಕಡೆ ಕಾಂಗ್ರೆಸ್ಸದ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರ ಕಾರ್ಯಕರ್ತರು ಇರುವಂಥದ್ದು. ಇವೆಲ್ಲ ಎರಡು ದೊಡ್ಡ ದೊಡ್ಡ ಶಕ್ತಿಗಳು ಬಡ್ದಾಡುವಾಗ ಅಧಿಕಾರಿಗಳು ಒಮ್ಮೊಮ್ಮೆ ಬಲಿಪಶುಗಳಾಗ್ತಾರೆ. ಹಂಗೆ ಇವಾಗ ಬಲಿಪಶು ಆದರೂ ಏನೋ ಗೊತ್ತಾಗಲಿಲ್ಲ ನಮಗೆ. ಆದರೆ ವಿಡಿಯೋಗಳು ಮಾತ್ರ ಅವಾಗ ಜೋರ್ದಾರ ಹರಡಿದ್ವು. ಯಾಕೆ ರೊಕ್ಕ ಹಂಚಾಕನ ಲಕ್ಷ್ಮೀ hebbalkar ಅವರು ಮಂದಿ ಕರ್ಕೊಂಬಂದಿದ್ರು, ಅವ್ರ ಫ್ಯಾಕ್ಟ್ರಿ ಕಾರ್ಮಿಕರನ್ನ ಕರ್ಕೊಂಬಂದಿದ್ರು, ಅವರು ಮೃಣಾಲ್ hebbalkar ಅವರ ಪವನ್ಯಾರವರು ಭದ್ರಾವತಿಯಿಂದ ಜನನ ಕರ್ಕೊಂಬಂದಿದ್ರು. ಅವರೆಲ್ಲ ಅವ್ರವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು ಅಲ್ಲ. ಆ ಸ್ಟೇಟ್ಮೆಂಟ್ ಕೊಟ್ಟದ್ದು ಇಫೆಕ್ಟ್ ನಂತರ ಕಾ ಕ್ಷೇತ್ರ ಒಳಗೆ ಆಗಲಿಲ್ಲ. ಅದಾದ ನಂತರವೂ ಗೋಕಾಕ್ ಮತಕ್ಷೇತ್ರದ ಎಲ್ಲ ಹಳ್ಳಿಗಳಿಗೆ ಮನೆಗೆ ಒಂದು ಸಾವಿರಂತೆ ರೊಕ್ಕ ಹಂಚಿದ್ರು. ಆಮೇಲೆ ಗೋಕಾಕ್ ಸಿಟಿ ಒಳಗೂ ರಾಜಾರೋಷವಾಗಿ ರೊಕ್ಕ ಹಂಚಿದ್ರು. ಅವಾಗ ಅಧಿಕಾರಿಗಳು ಹಿಡಿಲಿಲ್ಲ, ಆ ವಿರೋಧ ಪಕ್ಷದ ಲೀಡರ್ಗಳಾಗಿರ್ತಕ್ಕಂಥ ರಮೇಶ್ jarkiholi ಅವರ ಕಾರ್ಯಕರ್ತರು ಏನು ಹಿಡಿಯುವ ಪ್ರಯತ್ನ ಮಾಡಲಿಲ್ಲ. ಯಾಕೋ ಗೊತ್ತಾಗಲಿಲ್ಲ ನಮಗೆ. ರೊಕ್ಕ ಹಂಚ್ರೆ ಬಹುಶಃ ಇವರು ರೊಕ್ಕ ಹಂಚವ್ರು ಇದ್ರೆ ಆಮೇಲೆ ಅದಕ್ಕಾಗಿ ಗಪ್ಪಾಗಿದ್ರು ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ರಾಜಾರೋಷವಾಗಿ ದುಡ್ಡು ಹಂಚಿದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಈ ಒಂದು ಆತ್ಮವಿಶ್ವಾಸದಿಂದ, ಈ ಒಂದು ಧೈರ್ಯದಿಂದ ಬೀಡು ಬೀಸಾಗಿ ಏನು ರೊಕ್ಕ ನಾವೆಲ್ಲ ಹಂಚಿದ್ದು ಜನರಿಗೆ ಕೊಟ್ಟಿದ್ದೀವಿ. ಆ ಕಾರಣದಾಗಿ ನಾವು ದೊಡ್ಡ ಮತಗಳ ಅಂತರದಿಂದ ಗೆದ್ದು ಬರ್ತೀವಿ ಅನ್ನೋ ವಿಶ್ವಾಸವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೊಂದಿರುವಂಥದ್ದು ಸ್ನೇಹಿತರೆ. ಇನ್ನು ಬಿ ಜೆ ಪಿ ಪಕ್ಷದ ಬಗ್ಗೆ ಹೇಳೋದಾದ್ರೆ ಅದು ಹೆಂಗೆ ಏನು ಅವ್ರು ಹೆಂಗೆ ಗೆಲ್ತಾರೋ, ಅವರು ನಮಗೆ ಗೆಲ್ತು ಅಂತಾರೆ. ನಾವು ಕನಿಷ್ಠ ಒಂದು ಐವತ್ತು ಸಾವಿರ ಲೀಡ್ಲಿ ಆದರೂ ನಾವು ಗೆಲ್ತೀವಿ ಅಂತ ಅವರು ಆತ್ಮವಿಶ್ವಾಸ ಕೊಡ್ತಾರೆ, ಅವರು ಬೆಟ್ ಕಟ್ತಾರೆ, ಅವರು ಕಾರ್ಯಕರ್ತರ ಒಳಗೆ ಬೆಟ್ ಕಟ್ಟತ್ತಾರೆ. ಅದು ನನಗೂ ವಿಚಿತ್ರ ಅನಿಸ್ತೈತೆ. ಇವ್ರು ಅಭ್ಯಾಸ ನಾವು ಕಾಂಗ್ರೆಸ್ ಅಂತ ನಾವು ಆಲ್ರೆಡಿ ನಾವು ಗೆದ್ದೀವಿ ಅಂತ ಅವ್ರದ್ದಾರು, ಬಿ ಜೆ ಪಿ ಅವ್ರಿಗೂ ಜಗದೀಶ್ ಶೆಟ್ಟರ್ ಗೆಲ್ತಾರಂತೇಳಿ ಇವ್ರು ನಂಬಿಕೊಂಡಿದ್ದಾರೆ. ಹಂಗಾದ್ರೆ ಹೆಂಗೆ ಇವ್ರು ಇವ್ರ ಕ್ಯಾಲ್ಕುಲೇಷನ್ ಏನು ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ನಾನೇ ಗೆದ್ದು ಬರ್ತೇನೆ ಅಂತೇಳಿ ಭಾಳ ದೊಡ್ಡ ಆತ್ಮವಿಶ್ವಾಸದಲ್ಲಿ ಇರುವಂಥವ್ರು. ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಎಂಟು ವಿಧಾನ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬರ್ತಕ್ಕಂಥ ಪ್ರತಿ ಬೂತ್ ವೈಸ ಇವರು ಬಿ ಜೆ ಪಿ ಅವರು ಹತ್ತು ಸಾವಿರ ಒಮ್ಮೆ, ಇನ್ನೊಮ್ಮೆ ಹತ್ತು ಸಾವಿರ ಒಮ್ಮೆ, ಅಂದರೆ ಇಪ್ಪತ್ತು ಸಾವಿರ ಕೊಟ್ಟರು, ಇಪ್ಪತ್ತು ಸಾವಿರ ಕಾರ್ಯಕರ್ತರಿಗೆ ಓಡಾಡಲಿಕ್ಕೆ ಖರ್ಚಿಗೆ ಕೊಟ್ಟಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಆ ದುಡ್ಡು ಅರಭಾವಿ ಕ್ಷೇತ್ರದಲ್ಲಿ ಮಾತ್ರ ಡಬಲ್ ಆತು ಅಂತ ಹೇಳುವಂಥದ್ದು. ಇಪ್ಪತ್ತು ಸಾವಿರ ಜಗದೀಶ್ ಶೆಟ್ಟರು ಕೊಟ್ರಂತ, ಇನ್ನು ಇಪ್ಪತ್ತು ಸಾವಿರ ಬಾಲಚಂದ್ರ jarkiholi ಕೊಟ್ರಂತ. ಯಾಕಂದರೆ ಬಾಲಚಂದ್ರ jarkiholi ತಮ್ಮ ಹಿಂಬಾಲಕರನ್ನ ಹಿಡ್ಕೋಬೇಕಲ್ಲ, ಎಲೆಕ್ಷನ್ದಾಗ ಬಿಟ್ಟರೆ ಮತ್ತೆ ನಾ ನಾಳೆ ವಿಧಾನಸಭಾದಾಗ ಕೈ ಕೊಟ್ರವರ, ಅದಕ್ಕಾಗಿ ಅವರು ಮುಂದಾಲೋಚನೆಯಿಂದ ತಮ್ಮ ಸ್ವಂತ ಖರ್ಚು ಕೈಲಿಂದ ಕೊಟ್ಟರು ಅಂತ ಸುದ್ದಿ ಇರುವಂಥದ್ದು ಸ್ನೇಹಿತರೆ. ಇವೆಲ್ಲ ನೀವು ಅಷ್ಟು ರೊಕ್ಕ ಖರ್ಚು ಇಟ್ಟು ರಾಜಾರೋಷವಾಗಿ ಇಟ್ಟೆಲ್ಲ ಹೇಳತ್ತೀರಿ, ಒಂದು ಸಾವಿರ ಕೊಟ್ಟರು ಅಲ್ಲ ಐದುನೂರು ಕೊಟ್ಟರು, ಅವ್ರು ಬೂತ್ ವೈಸ್ ಕೊಟ್ಟರು ಅಂತ ಹೇಳತ್ತೀರಿ, ಅದಕ್ಕೆಲ್ಲ ಏನು ಸಾಕ್ಷಿ ಐತೇನ್ರಿ ಅಂತ ನೀವು ಕೇಳ್ಬೋದು ಅಲ್ರಿ. ಲಂಚದ ದುಡ್ಡಿಗೆ ಮತ್ತು ಈ ಮತದಾನನ ಕೊಂಡು ತಗೊಳ್ಳುವಂಥ ದುಡ್ಡಿಗೆ ಎಂದಾದ್ರೂ ಲೆಕ್ಕ ಇಟ್ಟಿರ್ತಾರೆ? ಯಾರು ಲೆಕ್ಕ ಇಟ್ಟಿರ್ತಾರನ್ರಿ? ಅದನ್ನು ಸಾಕಷ್ಟು ಜನ ಹವಾ ಇದ್ದಾಗ ಅವ್ರಿಗೆ ಹಿಡಿಯುವ ವಿಚಾರ ಇತ್ತಂದ್ರೆ ಅಧಿಕಾರಿಗಳಿಗೆ ಹಿಡಿಬೋದಾಗಿತ್ತು ಅವರು. ಏನು ಇಲೆಕ್ಷನ್ ಇರುತ್ತೆ, ಎರಡು ದಿನ ಇರುತ್ತೆ, ಇವೆಲ್ಲ ನೋಡಿ ಜೋರ್ದಾರ್ ನಡೀತಿರ್ತೈತಿ ಇದು. ಅವಾಗ ಅಧಿಕಾರಿಗಳು ಲಕ್ಷ ಹಾಕಿರಂಗಿಲ್ಲ, ಯಾಕಂದ್ರೆ ಇಲೆಕ್ಷನ್ ಮುಗಿದ ನಂತರ ನಾವು ಆ ಮಂತ್ರಿಗಳ ಕೈಯಾಗ ಕೆಲಸ ಮಾಡ್ಬೇಕಾಕತಿ, ನಾಳೆ ಮತ್ತು ನಮ್ಮ ನೀರಿಲ್ಲದ ಜಾಗಕ್ಕೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡಿ ಹೋದ್ರೆ ಹೆಂಗೆ ಮಾಡೋದ್ರಿ ಗುರುವೇ ಅಂತೇಳಿ ಅವರು ವೈಯಕ್ತಿಕವಾಗಿ ಆಪ್ತರ ಮುಂದೆ ಹೇಳುವಂಥ ಡೈಲಾಗ್ ಇದು. ಸೊ ಅಂದ್ರೆ ರಾಜಾರೋಷವಾಗಿ ದುಡ್ಡು ಹಂಚದ್ದೇನು ಪ್ರಾಬ್ಲಮ್ ಆಗಲಿಲ್ಲ ಕಾರ್ಯಕರ್ತರಿಗೆ. ಸುಮ್ಮ ಅದೇನು ಕಾರ್ಯಕರ್ತರು ಅಲ್ಲಿ ಮಾನ್ಯ ಅಂಕಲ್ ನೋಡಿದದ್ದು ಅದೇನೋ ವೈಯಕ್ತಿಕ ದ್ವೇಷದಿಂದ ಹತ್ತಿದ ಬೆಂಕಿ ಹತ್ತದು. ಬೆಂಕಿ ಎಲ್ಲಿ ಆಗೈತೆ ಅಂದ್ರೆ ರೊಕ್ಕ ಕೊಡೋದ್ರಾಗ ಅದು ಹೊತ್ಕೋತು ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಅವತ್ತು ಕೇಸುಗಳು ಅದುವಲ್ಲ, ರಾತ್ರಿ ಒಂಬತ್ತರ ತನಕ ಕಡಾಡಿ ಮಹಾಂತೇಶ್ ಅವರೆಲ್ಲ ಪೊಲೀಸ್ ಸ್ಟೇಷನ್ದಾಗ ಇಟ್ಕೊಂಡು ಕೂತಿದ್ರಂತ. ಆನಂತರ ರಾಜಕೀಯವಾಗಿ ಏನೇನೋ ಬದಲಾವಣೆಯಾಗಿ ಬಿಡುಗಡೆ ಆಯ್ತು. ಹಿಂದಕ್ಕೊಮ್ಮೆ ರಮೇಶ್ jarkiholi ಅವ್ರ ಬಗ್ಗೆ ಮಾತಾಡ್ತಾ ಅಡ್ವೊಕೇಟ್ ಗಿಡ್ನವರು ಮುಂದೆ ಆಮೇಲೆ ಪ್ರಕಾಶ್ ಬಾಗೋಜಿ ಅವ್ರ ಮೇಲೆ seven P C R case ಆಗಿತ್ತು. ಆ seven P C R case ಆದ್ರೆ ಇವತ್ತಾದ್ರೆ ಅವತ್ತು ಸಂಜೆ ಮುಂದೆ ಅವ್ರನ್ನ ಹಿಡ್ಕೊಂಡು ಹೋಗಿದ್ರು, ಅವರು ಅರೆಸ್ಟ್ ಮಾಡಿದ್ರು ಅವರು. ಬಟ್ ಇಲ್ಲಿ ಮಹಾಂತೇಶ್ ಕಡಾಡಿ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ, ಯಾಕೋ ಗೊತ್ತಿಲ್ಲ. ಯಾಕಂದ್ರೆ ಸೆವೆನ್ ಪಿ ಸಿ ಆರ್ ಒಬ್ಬರಿಂದ ಮತ್ತೊಬ್ಬರಿಗೆ ಬಹುಶಃ ಅದು ಕಾಯ್ದೆ ಚೇಂಜ್ ಆಕೈತೆ ಆಮೇಲೆ ಅಂದ್ರೆ ಜನ ಮಾತಾಡುವಂಥದ್ದು. ಅವ್ರಿಗಾದ್ರೆ ಹಿಡ್ಕೊಂಡು ಹೋದ್ರು, ಮತ್ತು ಮಹಾಂತೇಶ್ ಕಡಾಡಿ ಅವ್ರನ್ನ ಯಾಕೆ ಹಿಡ್ಕೊಳ್ಳಿಲ್ಲ? ಯಾಕಂದ್ರೆ ಮಹಾಂತೇಶ್ ಕಡಾಡಿ ಯಾರು ಪರವಾಗಿ ಮಾಡತ್ತಿದ್ರು? ಬೆಳಗಾವಿ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರ ಪುತ್ರ ಮೃಣಾಲ್ hebbalkar ಅವ್ರ ಪರವಾಗಿ ಮಾಡತ್ತಿದ್ರು. ಅವ್ರನ್ನ ಜೈಲಿಗೆ ಕಳಿಸ್ರೆ ಇನ್ನು ಹೆಂಗೆ ಪರಿಸ್ಥಿತಿ ಅಂತೇಳಿ ಬಹುಶಃ ಅಧಿಕಾರಿಗಳು ಸೂಕ್ಷ್ಮ ಇರಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಒತ್ತಾಯ ತಂದಿರ್ಬೋದು ಅಂತ ಸಾರ್ವಜನಿಕರ ಒಂದು ಅಭಿಪ್ರಾಯ ಸ್ನೇಹಿತರೆ. ಇನ್ನು bjp ಅವ್ರದ್ದು ಹೇಳ್ತಾನಲ್ಲ, bjp ಅವರು ಬೂತ್ ವೈಸ್ ಇಷ್ಟಿಷ್ಟು ಕೊಟ್ಟರು, ಇನ್ನು ನಾವೇ ಗೆಲ್ತೀವಿ, ಏನು ಗೆಲ್ತೀವಿ, ಅವ್ರದ್ದು ಅವ್ರ ಕ್ಯಾಲ್ಕುಲೇಷನ್ ಏನು, ಅವ್ರದ್ದು ನಂಬಿಕೆಗಳು ಏನು ಅನ್ನೋದನ್ನು ನೋಡೋದಾದ್ರೆ ಅವರು ಬೂತ್ ವೈಸ್ ದುಡ್ಡು ಹಂಚರು, but voting wise vote wise ಆಗಲಿ ಮತದಾರರ ಮನೆಗೆ ಅಂತೇಳಿ ರೊಕ್ಕ ಕೊಡು ಕೆಲಸಕ್ಕೆ ಮುಂದಾಗಲಿಲ್ಲ. ಒಟ್ಟಿನಲ್ಲಿ ಅವ್ರು ದುಡ್ಡು ಖರ್ಚು ಮಾಡೋಕೆ ಜಗದೀಶ್ ಶೆಟ್ಟರು ಮುಂದಾಗಲಿಲ್ಲ ಅಂಥೇಳಿ bjp ಅವರನ್ನು ಕಾರ್ಯಕರ್ತರ ಆರೋಪಿಸಿರುವಂಥದ್ದು ಸ್ನೇಹಿತರೆ. ಅದು ಅಲ್ಲದೆ ಕಾಂಗ್ರೆಸ್ ಇಷ್ಟೆಲ್ಲ ರೊಕ್ಕ ಹಂಚಿದ್ದು ನಾವು ಗೆದ್ದು ಬರ್ತೀವಿ ಅಂತೇಳಿ ನಂಬಿಕೆಯನ್ನು ಇಟ್ಕೊಂಡಿದ್ದಾರಲ್ಲ ಕಾಂಗ್ರೆಸ್ಗೆ, ಅವರಿಗೆ ಸಡ್ಡು ಹೊಡೆಯುವಂಗೆ, ಅವರಿಗೆ ಕೌಂಟ್ರ್ ಕೊಡುವಂಗೆ ಕಾಂಗ್ರೆಸ್ ಅಭ್ಯರ್ಥಿ ಎಷ್ಟೇ ದುಡ್ಡು ಹಂಚಿದ್ರು ಕೂಡ ಜನ ನಮ್ಮ ಕೈ ಬಿಡೋದಿಲ್ಲ ಅನ್ನೋ ನಂಬಿಕೆ bjp ಅವ್ರದ್ದಾಗಿತ್ತು. ಅದು ಅಲ್ಲದೆ ಬೆಳಗಾವಿ ಕ್ಷೇತ್ರದಾಗ ಒಟ್ಟು ಎಂಟು ಕ್ಷೇತ್ರಗಳ ಪೈಕಿ ಅರಬಾವಿ, ಗೋಕಾಕ, ಬೈಲಹೊಂಗಲ, ಬೆಳಗಾವಿ ದಕ್ಷಿಣ ಕ್ಷೇತ್ರಗಳಲ್ಲಿ ಏನಿಲ್ಲ ಅಂದರೂ ಐದರಿಂದ ಹತ್ತು ಸಾವಿರ ಮತಗಳ ಅಂತರದಲ್ಲಿ ಕಾಂಗ್ರೆಸ್ಗಿಂತ ಈಗ ನಾವು ಲೀಡ್ ಆಗ್ತೀವಿ ಅನ್ನೋ ನಂಬಿಕೆಯಲ್ಲಿ ಅವರು ಇರುವಂಥದ್ದು. ಉಳಿದ ನಾಲ್ಕು ಕ್ಷೇತ್ರ ಒಳಗೆ ಫಿಫ್ಟಿ ಫಿಫ್ಟಿ ಆಕತಿ, ಅವರು ಅಷ್ಟೇ ತಗೋತಾರೋ ನಾವು ಅಷ್ಟೇ ತಗೋತೀವೋ ಅನ್ನೋ ನಂಬಿಕೆಯಲ್ಲಿರ್ತಕ್ಕಂಥವ್ರು. ಮುಂದೆ ಹಣ ಪಡೆದಂಥ ದುಡ್ಡೇನು ಮುಸ್ಲಿಂ ಸಮಾಜದವ್ರಿಗೆ ಅವರಿಗೆಲ್ಲ ಹಂಚಿದ್ರು ಅಂದ್ರೆ ಕಾಂಗ್ರೆಸ್ಸದ ಕಟ್ಟಾ ವೋಟರ್ಸ್ ಅವರ ಮೂಲ ವೋಟರ್ಸು ಅಂತೇಳಿ ಏನು ತಿಳ್ಕೊಂಡಿದ್ರೆ ಕಾಂಗ್ರೆಸ್ದವರು, ಅವ್ರನ್ನ bjp ಅವ್ರು ಏನು ಮಾಡ್ಯಾರ ಅಂದ್ರೆ ಅವ್ರನ್ನ ಓಟ್ ಹಾಕಿ ಕೊಟ್ಟಿಲ್ಲ. ಓಟ್ ಹಾಕಿ ಕೊಟ್ಟಿಲ್ಲ ಅಂದ್ರೆ ನಮಗೂ ಹಾಕಕ್ಕೆ ಹೋಗ್ಬೇಡ್ರಿ, ಅವ್ರಿಗೂ ಹಾಕ್ಬೇಡ್ರಿ. ನಾವು ಅಂದ್ರೆ ಓಟ್ ಹಾಕಿದ್ರೆ ನಮಗೆ ಮೈನಸ್ ಆಗ್ತಿತ್ತು, ನಮಗೂ ಹಾಕ್ಬೇಡ್ರಿ, ಅವ್ರಿಗೂ ಹಾಕ್ಬೇಡ್ರಿ, ಅವ್ರಿಗೂ ಹಾಕ್ಬೇಡ ಅಂದ್ರೆ ಸಮಾಂತರ ಆಕತಿ. ಇವ್ರೇನು ಕಾಂಗ್ರೆಸ್ ಅವ್ರು ನಂಬ್ಕೊಂಡಿದ್ರಲ್ಲ, ಆ ಓಟ್ಗಳನ್ನ ಬೀಳಿಲ್ಲ ಅಂದ್ರೆ ಇವ್ರ ಫಲಿತಾಂಶ ಮೇಲೆ ಅದು ಇಫೆಕ್ಟ್ ಆಕತಿ. ಅದಕ್ಕೋಸ್ಕರ ಅವರು ಏನು ನಂಬಿಕೆ ಒಳಗದಾರ ಅಂದ್ರೆ ವಿಶೇಷವಾಗಿ ಗೋಕಾಕ ಮತ್ತು ಅರಬಾಂಗ್ ಕ್ಷೇತ್ರದ ಜನ ಮುಸ್ಲಿಂ ಕಮ್ಯುನಿಟಿ ಮತದಾರರನ್ನ ಅಲ್ಲಿ ಅವ್ರ ಲೀಡರ್ಗಳು ಓಟ್ ಹಾಕ್ಲಿಕ್ಕೇನ ಬಿಡಲಿಲ್ಲ ಅಂತ. ಬಿಡಲಿಲ್ಲ ಅಂದ್ರೆ ಒತ್ತಾಯದಿಂದಲ್ಲ, ಅವರಿಗೆ ನೀವು ಅವ್ರ ಕಡೆ ದೊಡ್ಡ ದುಡ್ಡು ತಗೋರಿ, ಬಟ್ ಓಟ್ ಹಾಕ್ಬೇಡ್ರಿ, ನಮಗೂ ಹಾಕ್ಬೇಡ್ರಿ, ಅವ್ರಿಗೂ ಹಾಕ್ಬೇಡ್ರಿ ಅನ್ನೋ ಒಂದು ಒತ್ತಡವನ್ನು ಅವ್ರು ತಂದಿದ್ರಂತ. ಇದು ಸುದ್ದಿ ಚಾಲ್ತಿ ಒಳಗಿರ್ತಕ್ಕಂಥದ್ದು. ಮತ್ತು ಅತಿ ಹೆಚ್ಚು ಮತದಾನ ಆಗಬೇಕಾಗಿದ್ದಂಥ ಬೆಳಗಾವಿ ಉತ್ತರ ಕ್ಷೇತ್ರ ಭಾಳ ಕಡಿಮೆ ಮತದಾನ ಆತಂತ. ಅಂದ್ರೆ ಶೇಕಡ ಅರವತ್ತ್ಮೂರು ಪಾಯಿಂಟ್ ನಲವತ್ತ್ಮೂರು ಅಷ್ಟ ಪರ್ಸೆಂಟೇಜ್ ಅಷ್ಟೇ ಓಟ್ ಆತಂತ. ಇದನ್ನೆಲ್ಲ ನೋಡಿದ್ರೆ ಕನಿಷ್ಠ ಐವತ್ತು ಸಾವಿರಗಳ ಮತಗಳ ಅಂತರದಿಂದ ನಾನು ಗೆಲ್ತೀನಿ ಅಂತೇಳಿ ಜಗದೀಶ್ ಶೆಟ್ಟರ್ ಅವರು ಎದೆ ತಟ್ಟಿಕೊಂಡ ಕಾರ್ಯಕರ್ತರ ಮುಂದೆ ಅಭಿಪ್ರಾಯವನ್ನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಫಲಿತಾಂಶದ ದಿನವಾಗಿರ್ತಕ್ಕಂಥ ಬರುವ ಜೂನ್ ತಾರೀಕುವರೆಗೆ ಬರೀ ಚರ್ಚೆಯಲ್ಲಿ ಇರ ಚರ್ಚೆಯಲ್ಲಿ ಇರಬೇಕಾದಂಥದ್ದು. ಈ ಫಲಿತಾಂಶದ ಬಗ್ಗೆ ಬರೀ ಅಲ್ಲಿ ಕೂತ, ಗಿಡದ ಕೆಳಗೆ ಕೂತ, ಹೋಟೆಲ್ಗಳಲ್ಲಿ ಕೂತ, ಏನಿಲ್ಲ, ಬರೀ ನಾಲ್ಕು ಮಂದಿ ಕೂತ್ರೆ ಇದೇ ಚರ್ಚೆ ಮಾಡೋದು. ಏನಾಗ್ಬೋದು ರೀ ಈ ಸಲ ಎಲೆಕ್ಷನ್, ಅವ್ರು ಗೆಲ್ತಾರೋ ಇವ್ರು ಗೆಲ್ತಾರೋ, jarkiholi ಪರವಾಗಿದ್ದಂಥ ಜಗದೀಶ್ ಶೆಟ್ಟರ್ ಗೆಲ್ತಾರೋ ಅಥವಾ hebbalkar ಅವ್ರ ಮಗ ಗೆಲ್ತಾರೋ ಅನ್ನುವ ಚರ್ಚೆನೇ ಮಾಡ್ತಾ ಇರುವಂಥದ್ದು. ಎಲ್ಲಿ ಹೋಟೆಲ್ ಆಗಲಿ ಬಾರ್ ಆಗಲಿ ಎಲ್ಲ ಕಡೆ ಇದೇ ಇರುವಂಥದ್ದು. ಅಂದ್ರೆ ಈ ಫಲಿತಾಂಶದ ವಿಚಾರ ಒಳಗೆ ಚರ್ಚೆ ಮಾಡತ್ತಾರ. ನರೇಂದ್ರ ಮೋದಿಯವರ ವರ್ಚಸ್ಸು ಏನೈತಲ್ಲ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಲಿಕ್ಕೆ ಬಹುಜನರು ಅಂದ್ರೆ ಬಹುಜನ ಸಾರ್ವಜನಿಕರು ಭಾಳ ಬಿಂದಾಸಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೋ ಅಥವಾ ಕಾಂಚಾನ ಸದ್ದಿನ ಲಕ್ಷ್ಮೀ ಕಟಾಕ್ಷ ಕೆಲಸ ಮಾಡುತ್ತೋ ಅನ್ನೋದನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.